ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕುರುಡಿ ಗ್ರಾಮದ ರೈತರಾದ ಶ್ರೀಕಾಂತ್ ಶೆಟ್ಟಿ ಅವರ ಸಮಗ್ರ ಕೃಷಿ ಅನುಭವಗಳನ್ನು ಕೇಳುವಿರಿ. ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ಇನ್ನು ಪೇಟೆದಾರಣೆ. ಹಾಗಾದರೆ ಆರಂಭದಲ್ಲಿ ಕೇಳೋಣ ಪ್ರಕಟಣೆಗಳನ್ನು.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना किसानों के लिए वरदान है।
अब सूखा पड़े या बाढ़ आ जाए, कोई डर नहीं। अब ओले पड़े या कीट पतंगे फसल खा जाएं, कोई फिक्र नहीं, क्योंकि हमने लिया है प्रधानमंत्री फसल बीमा।
बुआई से फसल कटाई तक हर जोखिम का दावा, न्यूनतम प्रीमियम पर अधिकतम भुगतान का वादा।
योजना से हर साल जुड़ रहे हैं पाँच करोड़ से ज्यादा किसान। अब आपकी है बारी।
नजदीकी कृषि कार्यालय, सहकारी समिति, बैंक शाखा, अधिकृत बीमा कंपनी या जन सेवा केंद्र में स्वेच्छा से करा सकते हैं पंजीकरण।
फसल बीमा पोर्टल या फसल बीमा ऐप द्वारा भी कराया जा सकता है पंजीकरण।
प्रधानमंत्री फसल बीमा योजना, आपकी फसलों का संपूर्ण सुरक्षा कवच। कृषि एवं किसान कल्याण मंत्रालय, भारत सरकार।
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರೇ, ಆರಂಭದಲ್ಲಿ ಕೇಳೋಣ ಕುರುಡಿ ಗ್ರಾಮದ ರೈತರಾದ ಶ್ರೀಕಾಂತ್ ಶೆಟ್ಟಿ ಅವರ ಸಮಗ್ರ ಕೃಷಿ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಕುರ್ಡಿ ಗ್ರಾಮದ ಶ್ರೀಕಾಂತ್ ಶೆಟ್ಟಿ ಅಂತೇಳಿ ಇವರು ಯುವಕರು, ಜೊತೆಗೆ ಪದವಿಯನ್ನು ಮುಗಿಸಿ ಕೃಷಿಯನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಕೃಷಿ ಅಂತಂದರೆ ಮಾಮೂಲಿ ಕೃಷಿ ಅಲ್ಲ ಅವ್ರದ್ದು, ವಿಶೇಷವಾಗಿ ಸಮಗ್ರ ಕೃಷಿ ಮತ್ತು ಸಾವಯವ ಕೃಷಿ ಅಂತ ಹೇಳ್ಬೋದು. ಸುಮಾರು ಒಂದು ಆರು ವರ್ಷದಿಂದ ಅವರು ಸತತವಾಗಿ ಸಮಗ್ರ ಕೃಷಿ, ಸಾವಯವ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಕೃಷಿ ಅನುಭವಗಳನ್ನು ಏನು ಅನ್ನಿಸ್ತಾ ಇದೆ, ಸಾವಯವ ಕೃಷಿ ಹೇಗೆ ಮಾಡೋದು ಕಷ್ಟನಾ ಅಥವಾ ಇಷ್ಟನೋ, ಮತ್ತು ಜೊತೆಗೆ ಸಮಗ್ರ ಕೃಷಿಯಲ್ಲಿ ಏನೆಲ್ಲ ಒಂದು ಘಟಕಗಳನ್ನ ಹಾಕೊಂಡು ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಮ್ಮ ರಾಯಚೂರು ಜಿಲ್ಲೆಯ ರೈತರೊಂದಿಗೆ ವಿಚಾರವನ್ನು ಹಂಚ್ಕೋತಿದ್ದಾರೆ. ಶ್ರೀಕಾಂತ್ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಮೊದಲನೇದಾಗಿ ನಮ್ಮ ರೈತರಿಗೆ ನಿಮ್ಮ ಒಂದು ಕ್ಷೇತ್ರದ ಪರಿಚಯವನ್ನು ಮಾಡಿಕೊಂಡು, ನಿಮ್ಮ ಕ್ಷೇತ್ರ ವಿಸ್ತೀರ್ಣ ಎಷ್ಟಿದೆ, ಜೊತೆಗೆ ಏನೇನು ಕ್ಷೇತ್ರದಲ್ಲಿ ಲಭ್ಯತೆ ಇದೆ, ಏನೇನು ಯಾವ ಥರ ಸಮಗ್ರವಾಗಿದೆ ತೋಟ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡಿ ಮೊದಲಿಗೆ.
ನಮಸ್ಕಾರ. ಇದು ಕುರುಡಿ ಗ್ರಾಮದಲ್ಲಿ ಟೋಟಲ್ ಆಗಿ ಒಂದು ಐದು ಎಕರೆಯಲ್ಲಿ ನಾವು ಮಸಾರಿ ಭೂಮಿಯಲ್ಲಿ ಈ ತೋಟಗಾರಿಕೆ, ಅರಣ್ಯ ಕೃಷಿ ಎಲ್ಲವನ್ನು ಮಾಡಿದ್ದೀವಿ. ಇದರಲ್ಲಿ ಸಮಗ್ರ ಕೃಷಿಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅಂದರೆ ನಮಗೆ ಇಲ್ಲಿ ಕುರಿ ಸಾಕಣೆ ಇದೆ, ಜವಾರಿ ಕೋಳಿ ಸಾಕಣೆ ಇದೆ, ಆಮೇಲೆ ಜೇನು ಸಾಕಣೆ ಮಾಡಿದ್ದೀವಿ. ಈಗ ಇತ್ತೀಚೆಗೆ ಮುಧೋಳ್ ನಾಯಿಯ ಬ್ರೀಡಿಂಗ್ ಕೂಡ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಿಕೊಂಡು ಆರು ವರ್ಷದಿಂದ ಸತತವಾಗಿ ಕಂಪ್ಲೀಟಾಗಿ ಸಾವಯವನ್ನೇ ಪದ್ಧತಿಯನ್ನೇ ಅಳವಡಿಸ್ಕೊಂಡು ಮಾಡ್ತಾ ಇದ್ದೀವಿ.
ಏನೇನು ನಿಮ್ಮ ಆರು ಎಕರೆ ಕ್ಷೇತ್ರದಲ್ಲಿ ಏನೇನು ಗಿಡ ಮರಗಳಿದ್ದಾವೆ, ಎಷ್ಟೆಷ್ಟಿದ್ದಾವೆ ಅನ್ನೋದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ.
ಸರ್, ನಮ್ಮಲ್ಲಿ ಈ ಜಾಮ್ ಅಂತ ಏನು ಹೇಳ್ತೀವಿ, ಇದು ಐದುನೂರು ಗಿಡಗಳು, ಜಂಬೂ ನೇರಳೆ ಒಂದು ನೂರು ಗಿಡ ಇದೆ ಸರ್.
ನೇರಳೆ ಹಣ್ಣು, ಹ್ಞೂ,
ಅದಲ್ಲದೆ ನಮ್ಮಲ್ಲಿ ಈಗ ನೀವು ಜಾಮ್ ಅಂತೀವಲ್ಲ, ಜಾಮಣ್ಣು, ಪೇರ್ಲು ಪೇರ್ಲೆ ಒಂದು ಐದುನೂರು ಗಿಡಗಳಿದೆ.
ಪೇರ್ಲ ಹಣ್ಣು.
ಆಮೇಲೆ ಮಾವಿನ ಗಿಡಗಳು ಒಂದು ನೂರು ಗಿಡಗಳಿದೆ, ಮಾವಿನ ಗಿಡಗಳು. ಆಮೇಲೆ ಲೆಮನ್ ಬಾಲಾಜಿ ವೆರೈಟಿ ಒಂದು ಮುನ್ನೂರು ಗಿಡ ಇದೆ. ಅಂಜೂರು ಗಿಡಗಳು ಒಂದು ಮುನ್ನೂರಿದೆ. ಅದ್ರ ಜೊತೆಗೆ ಸೀತಾಫಲ ಗಿಡಗಳು ಒಂದು ಎರಡು ನೂರಿದೆ. ಆಮೇಲೆ ಹೆಬ್ಬೇವು ಇದೆ ಬೌಂಡ್ರಿಗಳಲ್ಲಿ, ಶ್ರೀಗಂಧ ಒಂದು ಎರಡು ನೂರು ಗಿಡಗಳಿದೆ.
ಹ್ಞೂ
ಇದರ ಜೊತೆ ಜೊತೆಗೆ ನಾವು ಸಿಲ್ವರ್ ಓಕ್ ಕೂಡ ಹಾಕಿದ್ದೀವಿ. ಆಮೇಲೆ ಸಾಗುವಾನಿ ಗಿಡಗಳನ್ನು ಕೂಡ ಹಾಕಿದ್ದೀವಿ. ಒಂದು ಸ್ವಲ್ಪ ತೆಂಗಿನ ಮರಗಳು ಕೂಡ ಇದೆ.
ಹ್ಞೂ ಯಾಕೆ ತಾವು ಅರಣ್ಯ ಕೃಷಿನೇ ಮಾಡ್ಬೇಕಂತಕ್ಕಂಥ ಒಂದು ಆಸಕ್ತಿ ಯಾಕೆ ಬಂತು ತಮಗೆ? ಅರಣ್ಯ ಕೃಷಿಗೆ ಧುಮುಕಿದಿರ್ತಾವೆ ನೋಡ್ರಿ, ಈಗೆಲ್ಲ ಸುಮಾರು ಹಣ್ಣಿನ ಗಿಡಗಳನ್ನ ಹಚ್ಕೊಂಡ್ಬಿಟ್ಟಿದ್ರಿ. ಹಣ್ಣಿನ ಗಿಡಗಳ ಜೊತೆ ಅರಣ್ಯ ಜಾತಿಯ ಮರಗಳನ್ನು, ವಿಶೇಷವಾಗಿ ಶ್ರೀಗಂಧದ ಗಿಡ ಅವನ್ನೆಲ್ಲ ಹಾಕೊಂಡಿದ್ದೀರಿ. ಯಾಕೆ ಇದು ಮಾಡ್ಬೇಕಂತೇಳಿ ತಮಗೆ ಬಂತು?
ಇಲ್ಲ, ಏನಾಗುತ್ತೆ ಈಗ ಈ ಹಣ್ಣಿನ ಗಿಡಗಳು ನೋಡಿ, ಎಲ್ಲ ವೆರೈಟಿ ಹಣ್ಣಿನ ಗಿಡ ಹಾಕೋದ್ರಿಂದ ನಮಗೆ ಪ್ರತಿ season wise season monthly monthly ಯಾವುದಾದ್ರೂ ಇನ್ಕಮ್ ಬರ್ತಾನೆ ಇರುತ್ತೆ.
ಹ್ಞೂ
ಅದು ಮುಖ್ಯ ಕಾರಣ ಇದೆ ಇದನ್ನು ಮಾಡೋದಕ್ಕೆ. ಅದಲ್ಲದೆ ಅರಣ್ಯ ಕೃಷಿ ಪದ್ಧತಿಯಲ್ಲಿ ನಾವೇನು ಹೆಬ್ಬೇವು ಹಾಕಿದ್ದೀವಿ, ಶ್ರೀಗಂಧ ಹಾಕಿದ್ದೀವಿ, ಆಮೇಲೆ ಸಿಲ್ವರ್ ಓಕ್ ಹಾಕಿದ್ದೀವಿ, ಸಾಗುವಾನಿ ಗಿಡಗಳು ಹಾಕಿದ್ವಿ. ಇವೆಲ್ಲ ಹೆಂಗೆ ಅಂದರೆ ಒಂದು ಫಿಕ್ಸ್ಡ್ ಇನ್ಕಮ್ ಥರ, ಒಂದು ಸರ್ಟನ್ ಟೈಮ್ ಆದಮೇಲೆ ಒಂದು ಒಳ್ಳೆ ರಿಟರ್ನ್ ಬರುತ್ತೆ ಅಂತ. ಅವುಗಳಿಗಾಗಿ ನಾವು ಹೆಚ್ಚಿನ ಏನು ಖರ್ಚು ವೆಚ್ಚಗಳನ್ನು ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡ್ತಾ ಇದ್ದೀವಿ.
ಈಗ ಸುಮಾರು ಐದು ವರ್ಷದಿಂದ ಗಿಡಗಳು ನಾಟಿ ಆಗಿದ್ದಾವೆ. ಹೇಗೆ ಅನಿಸ್ತಾ ಇದೆ? ಎಲ್ಲ ಗಿಡಗಳು ಸಮಗ್ರವಾಗಿ ಒಂದಕ್ಕೊಂದು ಪೂರಕವಾಗಿ ಬೆಳೀತಿದ್ದಾವೆ ಅಂತ ಅನಿಸ್ತಾ ಇದೆ, ಅಥವಾ ಏನು ಕುಂದು ಕೊರತೆಗಳು ಕಾಣಿಸ್ತಿದ್ದಾವೆ ಅಂತ ಅನಿಸ್ತದೆ ನಿಮ್ಮ ತೋಟದಲ್ಲಿ?
ಇಲ್ಲ, ಯಾವುದೇ ಕುಂದುಕೊರತೆಗಳಿಲ್ಲ. ಕಂಪ್ಲೀಟ್ ಯಾವುದೇ ಆಗಲಿ ರೈತರು ಕಂಪ್ಲೀಟ್ ಆಗಿ ಸಾವಯವ ಪದ್ಧತಿ ಅಳವಡಿಸಿದ್ದಿಲ್ಲ ಆದರೆ ಯಾವುದೇ ರೋಗ ರುಜಿನಗಳಾಗಲಿ ಎಲ್ಲವನ್ನ ಹತೋಟಿಯಲ್ಲಿ ನಾವು ಇಟ್ಕೊಳ್ಬೋದು. ಈಗ ಏನಾಗುತ್ತೆ, ರೈತರು ಕಂಪ್ಲೀಟ್ ಆಗಿ ಮಾಡ್ತಾ ಇಲ್ಲ, ಸುಮ್ಮನೆ ಹೆಸರಿಗೆ ಸಾವಯವ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಆಗಿ ಸಾವಯವ ಮಾಡಿದಾಗ ಖಂಡಿತ ಅದರಲ್ಲಿ ಯಶಸ್ಸಿದ್ದೇ ಇರುತ್ತೆ. ನಿಮ್ಮ ಕಣ್ಮುಂದೆನೇ ಕಾಣಿಸ್ತಿದೆ ತೋಟ ಎಷ್ಟು ಚೆನ್ನಾಗಿದೆ.
ಇನ್ನು ನೋಡ್ರಿ, ಇದು ಹಣ್ಣಿನ ಗಿಡಗಳಲ್ಲದೆ ನಿಮ್ಮ ಮುಖ್ಯವಾಗಿ ಇತರ ಘಟಕಗಳಿಗೆ ಬಂದಾಗ ಕುರಿ ಸಾಕಾಣಿಕೆನೂ ಸಹ ಇದೆ ತಮ್ಮದು. ಕುರಿ ಸಾಕಾಣಿಕೆ ನಿಮ್ಮ ತೋಟಕ್ಕೆ ಹೇಗೆ ಒಂದಕ್ಕೊಂದು ಪೂರಕವಾಗಿದೆ? ಕುರಿಗಳು ಎಷ್ಟಿದಾವೆ, ಯಾವ ಜಾತಿ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತದೆ ಕುರಿ ಸಾಕಾಣಿಕೆ ತೋಟದ ಕೃಷಿಯಲ್ಲಿ, ಅರಣ್ಯ ಕೃಷಿಯಲ್ಲಿ?
ಕುರಿ ಸಾಕಣೆ ಈಗ ನಮ್ಮ ಹತ್ರ ಒಂದು ಐವತ್ತು ಕುರಿಗಳಿದೆ ಸರ್. ಕುರಿ ಸಾಕಣೆ ಅಂದರೆ ನಾವು ಬೇರೆ ಎಲ್ಲೆಲ್ಲಿಂದೋ ತಂದು ವೆರೈಟಿಗಳನ್ನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದಕ್ಕೆ ಬೆಲೆನೂ ಇರೋದಿಲ್ಲ, ಅವು ರೇಟು ಜಾಸ್ತಿ ಆಗುತ್ತೆ. ಇಲ್ಲಿ ಅದನ್ನು ಕೊಂಡ್ಕೊಳ್ಳೋ ಗ್ರಾಹಕರು ಸಿಗೋದಿಲ್ಲ ನಮಗೆ. ನಮ್ಮಲ್ಲಿ ಸುಲಭವಾಗಿ ಸಿಗ್ತಕ್ಕಂಥ ಕುರಿಗಳನ್ನೇ ನಾವು ಸಾಕ್ತೀವಿ. ಅದರಿಂದ ನಮಗೆ ಗೊಬ್ಬರ ಬರುತ್ತೆ. ಆಮೇಲೆ ನಮ್ಮಲ್ಲಿ ಕಸದ ನಿಯಂತ್ರಣವೂ ಇರುತ್ತೆ. ಕಸ ತೆಗೆಯೋಕೆ ಪ್ರತಿ ಸರಿ ನಾವು ಲೇಬರ್ನ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಒಂದು ಸರಿ ಎರಡು ಸರಿ ಮಿಷನಿಂದ ಹೊಡಿತೀವಿ ಬಿಟ್ರೆ, ವೀಡ್ ಕಟ್ಟರಿಂದ ಅದು ಬಿಟ್ಟರೆ ಆಯ್ತು. ಒಂದು ಸರಿ ಮಾಡಿಬಿಟ್ರೆ ಅದೆಲ್ಲ ಮತ್ತೊಂದು ಸ್ವಲ್ಪ ಚಿಗುರು ಬಂದರೂ ಕೂಡ ಅದು ತಿಂದ್ಬಿಟ್ಟಿರುತ್ತೆ.
ಹ್ಮ್
ಅದರ ಜೊತೆಗೆ ನಾವು ಇವಾಗ ಜವಾರಿ ಕೋಳಿ ಸಾಕಣೆ ಮಾಡಿದ್ದೀವಿ. ಆ ಕೋಳಿ ಸಾಕಣೆಯಿಂದನೂ ಗೊಬ್ಬರ ಸಿಗುತ್ತೆ, ಮೊಟ್ಟೆ ಸಿಗುತ್ತೆ, ಮಾಂಸಕ್ಕೂ ಕೂಡ ಮಾರಾಟ ಆಗುತ್ತೆ. ಈ ವರ್ಷ ನಾವು ಹೊಸದಾಗಿ ಶಿವಮೊಗ್ಗ ಜಿಲ್ಲೆಯಿಂದ ಸ್ವರ್ಣಧಾರ ಕೋಳಿಗಳನ್ನು ತರಿಸಿದ್ದೀವಿ ಒಂದು ಐದುನೂರು.
ಹ್ಮ್
ಆ ಕೋಳಿಗಳನ್ನು ಕೂಡ ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ತುಂಬ ಬೇಡಿಕೆ ಇದೆ ಅಂತ ಗೊತ್ತಾಗಿ ಒಂದ್ಸರಿ ಪ್ರಯತ್ನ ಮಾಡೋಣ ಅಂತ ಅದನ್ನು ತರಿಸಿದ್ದೀವಿ ಇವಾಗ.
ಹ್ಮ್ ಏನು ಸುವರ್ಣದಾರದ್ದು ವಿಶೇಷತೆ ಏನು ಆ ಕೋಳಿದು, ಮತ್ತು ಅದನ್ನ ಯಾಕೆ ತರಿಸಿದ್ರಿ, ಅದರ ವಿಶೇಷತೆ ಇಲ್ಲಿ ನಮ್ಮ ಒಂದು ವಾತಾವರಣಕ್ಕೆ ಅದು ಹೊಂದಿಕೊಂಡು ಬೆಳೀತದ ಹೇಗೆ?
ಖಂಡಿತ ದಕ್ಷಿಣ ಭಾರತದ ಯಾವುದೇ ಪ್ರದೇಶದಲ್ಲೂ ಕೂಡ ಅದು ಅತ್ಯಂತ ಹೊಂದಿಕೆಯಾಗಿ ಬೆಳೆಯುತ್ತೆ.
ಹ್ಮ್
ಅದರ ಸ್ಪೆಷಾಲಿಟಿ ಏನು ಅಂದರೆ, ಸುವರ್ಣಧಾರ ಕೋಳಿ ಆಲ್ಮೋಸ್ಟ್ ಜವಾರಿ ಕೋಳಿ ಇದ್ದಂಗೆನೆ ಅದು. ಅದರದ್ದು ಸ್ಪೆಷಾಲಿಟಿ ಮುಖ್ಯವಾಗಿ ಅದು ಮೂರು ತಿಂಗಳಿಗೇನೆ ನಮಗೆ ಒಂದು ನಾಲ್ಕು ಕೆ ಜಿ ವೆಯ್ಟ್ ಬಂದುಬಿಡುತ್ತೆ. ಹಾಗಾಗಿ ಅದು ಬಹಳ ವಿಶೇಷ. ಜೊತೆಗೆ ಅದು ಮೊಟ್ಟೆಗಳನ್ನು ಒಂದು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಎರಡು ನೂರ ಐವತ್ತು ಮೊಟ್ಟೆಯನ್ನು ಕೊಡುತ್ತೆ.
ಹ್ಮ್ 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 ಹೇಗೆ ನಿಮಗೆ ಅಲ್ಲಿಂದ ಮರಿಯನ್ನ ಯಾವ ಒಂದು ರೇಟಿಗೆ ತೊಗೊಂಬಂದ್ರಿ?
ಅದು ತುಂಬ ವಿಶೇಷ.
ಸುವರ್ಣದಾರ ಒಂದು ಎಷ್ಟು ತಿಂಗಳ ಮರಿಯನ್ನ ತೊಗೊಂಬಂದ್ರಿ?
ಅಲ್ಲಿ ಒಂದು ಮಲ್ಲಿಕಾರ್ಜುನ್ ಪೌಲ್ಟ್ರಿ ಫಾರ್ಮ್ ಅಂತ ಇದೆ. ಅವರು ತುಂಬ ಟ್ರೈನಿಂಗು ಎಲ್ಲ ಸುಮಾರು ತುಂಬ ಅತ್ಯಂತ ಪ್ರಭಾವಿ ವ್ಯಕ್ತಿ ಅವರೆಲ್ಲ ಇದರಲ್ಲೇ ಸತತವಾಗಿ ತೋರಿಸ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿಂದ ನಾವು ಇದನ್ನು ತರಿಸ್ಕೊಂಡಿವಿ.
ಹ್ಮ್
ಒಂದು ಮರಿಗೆ ನಮಗೆ ಅವ್ರದ್ದೇ ಟ್ರಾನ್ಸ್ಪೋರ್ಟ್ ಚಾರ್ಜಸ್, ಅಲ್ಲಿಂದ ಬಂದು ಇಲ್ಲಿ ಕೊಡೋಕೆ ಎಂಬತ್ತು ರೂಪಾಯಿ ತೊಗೊಂಡಿದ್ದಾರೆ ಒಂದು ಮರಿಗೆ.
ಹ್ಮ್ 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 ಅಂದರೆ ಸುಮಾರು ಅದು ಎಷ್ಟು ತಿಂಗಳಾದ್ಮೇಲೆ ಮೊಟ್ಟೆಗಳ ಪ್ರಾರಂಭ ಆಗುತ್ತವೆ ನಿಮ್ಮಲ್ಲಿ?
ಹ್ಞೂ ಮೊಟ್ಟೆಗಳು ಕೊಡಬೇಕು ಅಂದರೆ ನಾಲ್ಕೂವರೆ ತಿಂಗಳಾದಮೇಲೆ ಮೊಟ್ಟೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಬಟ್ ನಾವು ಮಾಂಸಕ್ಕಾಗಿ ಇಟ್ಕೊಂಡು ಮಾರೋದಾದರೆ ಮೂರು ತಿಂಗಳಿಗೆ ಮಾರ್ಬೋದು.
ಹ್ಮ್ ಹೇಗೆ ಅದರಿಂದ ನೀವು ಮೊಟ್ಟೆಯಿಂದ ಮರಿಗಳನ್ನು ಮಾಡಿಸ್ಬೋದಾ ಮತ್ತೆ ಅದರಿಂದ?
ಖಂಡಿತ ಮಾಡಿಸ್ಬೋದು ಸರ್.
ಹ್ಞೂ ಹ್ಞೂ.
ಹ್ಞೂ
ಹೇಗೆ ಕೋಳಿಗಳನ್ನು ಕೊಟ್ಟರೆ ರೇಟು ಇಲ್ಲಿ ಮಾಂಸಕ್ಕಾಗಿ ಹೇಗೆ ಮಾರಾಟ ಇದೆ, ಡಿಮಾಂಡ್ ಇದೆ ಅಂತ ಹೇಳಿದರೆ ಭಾಳಷ್ಟು ಬೇಡಿಕೆ ಇದೆ ಅಂತಂದರೆ ಯಾಕೆ ಅಷ್ಟು ಸುವರ್ಣದಾರ ಒಂದು ಮಾಂಸಕ್ಕೆ ಬೇಡಿಕೆ ಜಾಸ್ತಿ ಇದೆ ಕೋಳಿ ಮಾಂಸಕ್ಕೆ?
ಹ್ಞೂ ಇಲ್ಲ, ಅದು ಆರೋಗ್ಯ ದೃಷ್ಟಿಯಿಂದನೂ ಆಮೇಲೆ ಆಮೇಲೆ ರುಚಿಯ ದೃಷ್ಟಿಯಿಂದನೂ ಎರಡೂ ದೃಷ್ಟಿಯಿಂದ ಅದಕ್ಕೆ ಜಾಸ್ತಿ ಬೇಡಿಕೆ ಇದೆ.
ಹ್ಞೂ ಹ್ಞೂ. ಎಷ್ಟು ಕೋಳಿಗಳನ್ನು ಸಾಕಿರಿ?
ಇವಾಗ ಐದುನೂರು ಕೋಳಿಗಳಿದೆ ಸರ್ ಸ್ವರ್ಣಧಾರ.
ಹ್ಞೂ
ಆಮೇಲೆ ನಮ್ಮಲ್ಲಿ ರೆಗ್ಯುಲರ್ ಸಿಗೋ ನಾಟಿ ಕೋಳಿಗಳು ಒಂದು ಇಪ್ಪತ್ತೈದು ಇದೆ.
ಹ್ಞೂ. ಮೊಟ್ಟೆ ಈಗಾಗಲೇ ಪ್ರಾರಂಭ ಆಗಿದೆ ಉತ್ಪಾದನೆ?
ಹೌದೌದು, ಮೊಟ್ಟೆ ಪ್ರಾರಂಭ ಆಗಿದೆ. ಆ ಮೊಟ್ಟೆ ನಾವು ಜವಾರಿ ಕೋಳಿ ಮೊಟ್ಟೆಯನ್ನು ನಾವು ಹೇಳಿದ್ನಲ್ಲ, ಈಗ ಮುಧೋಳ್ ನಾಯಿ ಬ್ರೀಡಿಂಗ್ ಕೂಡ ಮಾಡ್ತಾ ಇದೀವಂತ, ಆ ಮೊಟ್ಟೆಗಳನ್ನು ನಾಯಿಗಳಿಗೂ ಯೂಸ್ ಮಾಡ್ತೀವಿ ನಾವು.
ಹ್ಞೂ. ಓ.
ಆಮೇಲೆ ಮುಧೋಳ್ ನಾಯಿ ಬ್ರೀಡಿಂಗ್ ಬಗ್ಗೆ ವಿಶೇಷವಾಗಿ ಹೇಳಬೇಕಂದ್ರೆ ಈಗ ಆಲ್ರೆಡಿ ನಾವು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಒಂದೊಂದು ಸರಿ ಒಂದೊಂದು ನಾಯಿನೂ ಕೂಡ ನಮಗೆ ಅಟ್ಲೀಸ್ಟ್ ಎಂಟರಿಂದ ಹನ್ನೆರಡು ಮರಿಗಳನ್ನು ಕೊಡುತ್ತೆ.
ಒಂದು ಮ ನಾಯಿ ಹ್ಞೂ ಒಂದು ವರ್ಷದಲ್ಲಿ
ಒಂದು ನಾಯಿ ಎಂಟರಿಂದ ಹನ್ನೆರಡು ಮರಿಗಳನ್ನ ಕೊಡುತ್ತೆ. ಆರು ತಿಂಗಳಿಗೆ ಒಂದು ಸರಿ ಮಾಡ್ಬೋದು.
ಹ್ಞೂ
ನಾವು ಒಂದು ಒಂದೂವರೆ ವರ್ಷಕ್ಕೆ ಎರಡು ಸರಿ ಮಾಡ್ತೀವಿ, ಯಾಕಂದ್ರೆ ಅದರ ಆರೋಗ್ಯ ದೃಷ್ಟಿನೂ ನೋಡ್ಕೋಬೇಕಲ್ಲ.
ಮಾಡ್ತಾಯಿದ್ದಾರೆ. ಹ್ಞೂ. ಅಂದರೆ ಒಮ್ಮೆ ಅದು ಮುಧೋಳ್ ನಾಯಿ ಹೆಣ್ಣು ನಾಯಿ ಮರಿಗಳನ್ನು ಹಾಕ್ತಂದ್ರೆ ಎಷ್ಟು ಮರಿಗಳನ್ನ ಹಾಕ್ತದೆ ಒಂದು ಸಾರಿ?
ಎಂಟರಿಂದ ಹನ್ನೆರಡರವರೆಗೂ ಹಾಕುತ್ತೆ ಸರ್, ಹನ್ನೆರಡರವರೆಗೂ ಹಾಕುತ್ತೆ.
ಎಂಟರಿಂದ ಹನ್ನೆರಡು.
ಒಂದು ಮರಿ ಕಡಿಮೆ ಅಂದರೂ ಕೂಡ ಹನ್ನೆರಡರಿಂದ ಹದಿನೈದು ಸಾವಿರದವರೆಗೂ ಹೋಗುತ್ತೆ, ಹದಿನೈದು ದಿನದ ಮರಿ.
ಹ್ಞೂ
ಹ್ಞೂ ಈಗ ಆಲ್ರೆಡಿ ನಾವು ನಮ್ಮ ತೋಟದಲ್ಲಿ ಮಾರಿದ್ದೀವಿ ಕೂಡ.
ಹ್ಞೂ.
ಹ್ಞೂ
ಎಷ್ಟು ಮರಿಗಳನ್ನು ಮಾರಿದ್ರೆ ನಾಯಿ ಮರಿ? ಇಲ್ಲ ಜನಗಳಿಗೆ ನೋಡಲಿಕ್ಕೆ ಚಂದ ನೋಡ್ತಿರ್ತಾರೆ. ಈಗ ಮುಧೋಳ್ ನಾಯಿಯ ವೈಶಿಷ್ಟ್ಯತೆ ಏನು ಹೇಳ್ತಿರ್ತಾವೆ?
ಇಲ್ಲ, ಮುಧೋಳ್ ನಾಯಿ ಈಗಾಗಲೇ ನಿಮಗೆ ಗೊತ್ತಿರೋಂಗೆ ಭಾರತ ಸರ್ಕಾರದಕ್ಕೆ ಮಿಲಿಟ್ರಿಯಲ್ಲಿ ಕೂಡ ಅದನ್ನು ಪ್ರಿಫರ್ ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ.
ಅದ್ರದ್ದು ಏನಂದರೆ ನಮಗೆ ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಈಗ ಬಹಳ ಮೇಂಟೆನೆನ್ಸ್ ಫ್ರೀ, ಅದಕ್ಕೆ ಯಾವುದೇ ರೀತಿ ಹೆಚ್ಚು ಫುಡ್ ಬೇಕಾಗಿಲ್ಲ, ಭಾಳ ಕಡಿಮೆ ತಿನ್ನುತ್ತೆ. ಆಮೇಲೆ ಜಾಸ್ತಿ ಓಡೋ ಓಡುತ್ತೆ, ಜಾಸ್ತಿ ಶಾರ್ಪ್ ಇರುತ್ತೆ.
ಓಡತ್ತ, ಹೌದು. ಹ್ಞೂ
ಹಾಗಾಗಿ ತುಂಬ ಈಸಿಯಾಗಿ ಅದನ್ನು ಮೇಂಟೈನ್ ಮಾಡ್ಬೋದು.
ಹ್ಞೂ.
ಆಮೇಲೆ ಮರಿಗಳು ಹಾಕೋ ದೃಷ್ಟಿಯಿಂದ ಕೂಡ ಈಗ ನಾವು ಜರ್ಮನ್ ಶೆಫರ್ಡು ಅದು ಇದು ಏನೇನೋ ನಾಯಿಗಳು ಹೇಳ್ತೀವಿ, ಅವೆಲ್ಲ ಎರಡು ಮೂರು ಮರಿ ಮಾತ್ರ ಹಾಕೋದು.
ಹೌದು.
ಇವೆಲ್ಲ ಜಾಸ್ತಿ ಮರಿಗಳಾಗ್ತವೆ.
ಈಗ ತಾವು ತರಬೇಕಾದ್ರೆ ಬ್ರೀಡಿಂಗ್ ತರ್ಬೇಕಾದ್ರೆ ಎಷ್ಟು ಗಂಡು ಮತ್ತು ಹೆಣ್ಣು ಮರಿಗಳನ್ನು ಯಾವ ವಯಸ್ಸಿನ ಮರಿಗಳನ್ನು ತೊಗೊಂಬಂದ್ರೆ ಅಲ್ಲಿಂದ?
ಇಲ್ಲ, ನಾನು ತರಬೇಕಾದ್ರೆ ಜಸ್ಟ್ ಅದೇ ಹಾಲು ಬಿಟ್ಟಿರೋ ಎರಡೇ ಎರಡು ಮರಿಗಳನ್ನು ತಂದಿದ್ದೆ.
ಹ್ಞೂ
ಅಂದರೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಮರಿಗಳು, ಎರಡು ಮರಿಗಳು.
ಹ್ಞೂ
ಅವೆರಡು ಎಲ್ಲಿಂದ ತಂದಿದ್ವಿ ಅಂದರೆ ಮುಧೋಳ ಶ್ವಾನ ಸಂಶೋಧನಾ ಕೇಂದ್ರದಿಂದ ತರಿಸಿದ್ದು.
ಹ್ಞೂ
ಅಲ್ಲಿಂದ ನಮ್ಮದು ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಎಷ್ಟು ವರ್ಷ ಆತು ಈಗ ತಾವು ಬ್ರೀಡಿಂಗ್ ಮಾಡಾಕತ್ತಿ?
ಈಗ ಮೂರು ವರ್ಷ ಆಯಿತು ಸರ್, ಮೂರು ವರ್ಷ ಆಯಿತು.
ಮೂರು ವರ್ಷ ಆಯ್ತು. ಒಟ್ಟು ಎಷ್ಟು ಮರಿಗಳನ್ನು ಮಾರಿದಿರಿ?
ಅದೇ ಮೂರು ವರ್ಷದಲ್ಲಿ ಇವಾಗ ಒಂದು ನಾಯಿ ಎರಡು ಸರಿ ಹಾಕಿದೆ, ಇನ್ನೊಂದು ನಾಯಿ ಒಂದು ಸರಿ ಹಾಕಿದೆ.
ಹ್ಞೂ ಹ್ಞೂ.
ಹ್ಞೂ
ಅಂದರೆ ಸುಮಾರು ಇಪ್ಪತ್ತೈದು ಮೂವತ್ತು ಮರಿಗಳನ್ನಾಗಿದೆ.
ಆಗಿದೆ. ಯಾಕಂದರೆ ಈಗ ನಾವು ತಂದ ಮೇಲೆ ಅಟ್ಲೀಸ್ಟ್ ಒಂದೂವರೆ ವರ್ಷಕ್ಕೆ ಅದು ಪ್ರೌಢಾವಸ್ಥೆಗೆ ಬರಬೇಕಲ್ಲ, ಒಂದೂವರೆ ವರ್ಷ ಆದಮೇಲೆ ಕ್ರಾಸ್ ಮಾಡೋಕ್ಕಾಗತ್ತೆ.
ಹೌದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಗಂಡು ನಾಯಿಗಳು ಎಷ್ಟಿದಾವೆ ಕ್ರಾಸ್ ಮಾಡಲಿಕ್ಕೆ?
ಗಂಡು ನಾಯಿಗಳು ಇವಾಗ ನಮ್ಮ ಹತ್ರ ಮೂರಿದೆ ಸರ್.
ಮೂರು ಮೂರು ಗಂಡು ನಾಯಿ, ಎರಡು ಎರಡು ಹೆಣ್ಣು ನಾಯಿಗಳು.
ಹ್ಞೂ ಮೂರು, ಎರಡು ಹೆಣ್ಣು ನಾಯಿ ಇದೆ. ಹ್ಞೂ
ಮೇಂಟೆನೆನ್ಸ್ ನಮಗೆ ಐದು ನಾಯಿಗಳದ್ದು ಮೇಂಟೆನೆನ್ಸು ಪ್ರತಿ ತಿಂಗಳ ಎಷ್ಟಾಗತ್ತೆ ಖರ್ಚು?
ಇಲ್ಲ ಸರ್, ಯಾವುದೇ ಇಲ್ಲ, ಝೀರೋ ಬಜೆಟ್. ನಾವು ಯೂಶ್ವಲಿ ಏನು ಮಾಡ್ತೀವಿ, ಈಗ ಅದು ಒಂದು ಸ್ಪೆಷಲ್, ಈಗ ರೈತ ಬಾಂಧವರಿಗೆ ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ನಾವೇನು ಮಾಡ್ತೀವಿ, ಈ ನಮ್ಮ ಹತ್ರ ಏನು ಅಕ್ಕಿ ಬರುತ್ತೆ, ಮೇಲೆ ಇರೋ ಸಿಪ್ಪೆ ಇರೋ ಅಕ್ಕಿ ಬರುತ್ತೆ, ಪೂರ್ತಿ ಪಾಲಿಶ್ ಆಗಿರೋ ಅಕ್ಕಿ ಅಲ್ಲ, ಆ ಥರ ಅಕ್ಕಿನ ನಾವು ಕಡಿಮೆ ವೆಚ್ಚದಲ್ಲಿ ತರಿಸ್ಕೊಂಡು ಅದಕ್ಕೆ ನಾವೇನು ಮಾಡ್ತೀವಿ, ಸಿರಿಧಾನ್ಯಗಳನ್ನು ಬೆ ಹಾಕ್ತೀವಿ ಅದ್ರ ಜೊತೆಗೆ.
ಹ್ಞೂ. ಹೌದು. ಹ್ಞೂ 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 ಹ್ಞೂ
ಒಂದೊಂದು ಬೊಗಸೆ ಒಂದು ಸರಿ ಮಾಡಿದಾಗ ಒಂದೊಂದು ಬೊಗಸೆ ಸಿರಿಧಾನ್ಯಗಳು ಅದರಲ್ಲಿ ಎಲ್ಲ ಇರುತ್ತೆ ಸಿರಿಧಾನ್ಯಗಳಲ್ಲಿ, ಅದನ್ನು ಹಾಕ್ಬಿಟ್ಟು ಕೊಡ್ತೀವಿ.
ಹ್ಞೂ ಹೌದು ಹೌದು ಹೌದು.
ರೊಟ್ಟಿ ಕೊಡ್ತೀವಿ, ಚಪಾತಿ ಕೊಡ್ತೀವಿ.
ಹ್ಞೂ
ಆಮೇಲೆ ನಮ್ಮದೇ ಎಲ್ಲ ಮೊಟ್ಟೆ ಎಕ್ಸ್ಟ್ರೋ ಇರುತ್ತೆ, ಆ ಮೊಟ್ಟೆಗಳು ಕೊಡ್ತೀವಿ.
ಹೌದು.
ಆಮೇಲೆ ಯಾವಾಗಾದರೂ ಅಕಸ್ಮಾತ್ ಕೋಳಿಗಳೇನಾದರೂ ಡೆತ್ ಆದರೆ ಆ ಕೋಳಿ ಮಾಂಸನೂ ಬೇಯಿಸಿ ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕಾಗಿ ಏನು ಸ್ಪೆಷಲ್ ಮೇಂಟೆನೆನ್ಸ್ ಬೇಕಾಗಿಲ್ಲ, ಖರೀದಿ ಮಾಡೋದೇನೂ ಇಲ್ಲ.
ಸ್ಪೆಷಲ್ ನೀವೇನು ಸ್ಪೆಷಲ್ ಖರೀದಿ ಮಾಡೋದು ಅದೇನು ಬೇಕಾಗಿಲ್ಲ. ಹ್ಞೂ
ಯಾವಾಗಾದರೂ ಬೇಕಂದರೆ ಹಾಲು ಮೊಸರು ಮನೇಲಿ ಉಳಿದಿದ್ದು ಕೂಡ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ಕುರಿ ಸಾಕಾಣಿಕೆ ಇದೆಯಲ್ಲ, ಕುರಿ ಸಾಕಾಣಿಕೆ ತಾವು ಎಷ್ಟು ದಿವಸದ ಮರಿಗಳನ್ನು ತರ್ತೀರಿ, ಹೇಗೆ ಮಾರ್ತೀರಿ, ಎಷ್ಟು ತಿಂಗಳ ಮೇಯಿಸ್ತೀರಿ ಅವನ್ನೆಲ್ಲ ಟಗರ್ ಮರಿಗಳನ್ನು?
ಈಗ ಮರಿಗಳ
ಅಂದರೆ ಟಗರ್ ಮರಿ ಅದಾವ ಅಥವಾ ನಾವು ಹೆಣ್ಣು ಕುರಿಗಳನ್ನು ಸಾಕಾಣಿಕೆ ಇದೆ ತಮ್ಮದು ಹೇಗೆ?
ಇಲ್ಲ ಇಲ್ಲ ಟಗರ್ ಟಗರ್ ಮಾತ್ರ, ಟಗರ್ ಮರಿಗಳು ಮಾತ್ರ ಇದೆ.
ಟಗರ್ ಮರಿ.
ಈಗ ಒಂದೊಂದು ಕುರಿಗಳನ್ನು ನಾವು ಒಂದು ಐದರಿಂದ ಆರು ಸಾವಿರಕ್ಕೆ ತರ್ತೀವಿ ಸರ್.
ಹ್ಞೂ
ಐದಾರು ಸಾವಿರಕ್ಕೆ ತಂದಾಗ ಅದು ಅಟ್ಲೀಸ್ಟ್ ಒಂದು ಮೂರು ತಿಂಗಳದ್ದು ಇರುತ್ತೆ, ಎರಡರಿಂದ ಮೂರು ತಿಂಗಳದ್ದು ಮರಿ ಇರುತ್ತೆ. ನೆಕ್ಸ್ಟ್ ನಾವು ತೊಗೊಂಡು ಬಂದಮೇಲೆ ಅಟ್ಲೀಸ್ಟ್ ಆರು ತಿಂಗಳು ಅದನ್ನು ಮೇಯಿಸ್ತೀವಿ.
ಹ್ಞೂ
ಆರು ತಿಂಗಳು ಮೇಯಿಸಿದ ನಂತರನೇ ಮಾರ್ತೀವಿ. ಅವಾಗ ನಮಗೊಂದು ಹದಿನೈದರಿಂದ ಹದಿನಾರು ಸಾವಿರಕ್ಕೆ ಒಂದು ಕುರಿ ಹೋಗುತ್ತೆ.
ಹ್ಞೂ ಕುರಿಗಳನ್ನು ಸಹ ಹಿಂಗೆ ನಿಮ್ಮ ತೋಟದಲ್ಲೆಲ್ಲ ಬಿಟ್ಟು ಬಿಟ್ಟಿರ್ತೀರಿ ಅವನ್ನ?
ಹೌದೌದು, ಕಂಪ್ಲೀಟ್ ಬೆಳಗ್ಗೆ ಎದ್ದ ತಕ್ಷಣನೇ ಫುಲ್ ಕುಲ್ಲ ಬಿಟ್ಬಿಡ್ತೀವಿ, ತೋಟದಲ್ಲೆಲ್ಲ ಕಳೆ ಎಲ್ಲ ತಿನ್ನುತ್ತೆ.
ಹ್ಞೂ
ಸಾಯಂಕಾಲ ತಾನಾಗೆ ಶೆಡ್ ಒಳಗಡೆ ಬಂದ್ಬಿಡುತ್ತೆ. ಸಾಯಂಕಾಲ ಮಾತ್ರ ನಾವು ಯಾವುದಾದ್ರೂ ಸಿರಿಧಾನ್ಯದ ಒಟ್ಟು ಸಿಗ್ತಾ ಇದೆ ನಮ್ಗೆ ಇವಾಗ.
ಹೌದು.
ಎಲ್ಲಿ ಅಗ್ರಿ ಯೂನಿವರ್ಸಿಟಿ ನಮ್ಮ ರಾಯಚೂರಲ್ಲೇ ಸಿಗ್ತಾ ಇದೆ, ತುಂಬ ಕಡಿಮೆ ಬೆಲೆಗೂ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ತರ್ಸ್ಕೊತೀವಿ. ಸಿರಿಧಾನ್ಯದ ಒಟ್ಟಿರುತ್ತೆ, ಸಿರಿಧಾನ್ಯದ ನುಚ್ಚುಗಳಿರುತ್ತೆ, ಅದನ್ನೆಲ್ಲ ತಗೊಂಡು ನಿಮಗೆ ರೇಟ್ ಕೂಡ ಹೇಳಬೇಕು ಅಂದರೆ ರೈತ ಬಾಂಧವರಿಗೆ ಹೆಲ್ಪ್ ಆಗಲಿ ಅಂತ ಸಿರಿಧಾನ್ಯದ ನುಚ್ಚಿನ ಬೆಲೆ ಬರೀ ಇಪ್ಪತ್ತೆರಡು ರೂಪಾಯಿ ಇದೆ ಒಂದು ಕೆ ಜಿಗೆ ಕೆ ಜಿಗೆ ಅಂದರೆ ನಮಗೆ ಒಂದು ಕ್ವಿಂಟಾಲ್ಗೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಆಯಿತು.
ಹ್ಞೂ ಹ್ಞೂ ಕೆ ಜಿಗೆ. ಹ್ಞೂ ಹ್ಞೂ
ಅದಾದಮೇಲೆ ಸಿರಿಧಾನ್ಯದ ಒಟ್ಟು ಹದಿನಾಲ್ಕು ನೂರು ರೂಪಾಯಿಗೆ ಕ್ವಿಂಟಲ್ ಇದೆ.
ಹ್ಞೂ
ಅದನ್ನು ಕೂಡ ನೀವು ಎಲ್ಲ ಎಲ್ಲ ದನಗಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಅತ್ಯಂತ ಶಕ್ತಿಶಾಲಿ ಕೂಡ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ.
ಹ್ಞೂ
ಈಗ ಕೋಳಿ ಸಾಕಾಣಿಕೆ ತಮ್ಮದೇ ಕೋಳಿಗಳನ್ನೆಲ್ಲ ಕಟ್ಟಿ ಮೇಯಿಸ್ತ ಪದ್ಧತಿ ಇದೆ ತಮ್ಮದು? ಗೂಡಲ್ಲಿ ಕ ಹಾಕಿ ಅಥವಾ ತೋಟದಲ್ಲಿ ಬಿಟ್ಬಿಡ್ತೀರ ಕೋಳಿಗಳನ್ನು?
ಇಲ್ಲ, ಕೋಳಿಗಳನ್ನು ಈಗ ನಾನು ಹೇಳಿ ಸುವರ್ಣದಾರ ಅಂತ ಹೇಳಿದ್ನಲ್ಲ, ನಮ್ಮ ಹತ್ರ ಈಗ ಬಂದಿರೋ ಮರಿಗಳು ಒಂದು ಒಂದು ತಿಂಗಳ ಮರಿಗಳಿದೆ.
ಹ್ಞೂ ಓಹೋ.
ಅದಕ್ಕೆ ನಾವು ಅಟ್ಲೀಸ್ಟ್ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನ ಒಳಗಡೆನೇ ಹಾಕ್ಬಿಟ್ಟು ಮೇಯಿಸ್ತೀವಿ.
ಹ್ಞೂ.
ಅದಾದಮೇಲೆ ಇಪ್ಪತ್ತು.